ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದಾರೆ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಬನ್ನಿ, ಇವತ್ತಿನ ಒಂದು ವೀಡಿಯೋನ, ಇವತ್ತಿನ ಒಂದಲ್ಲ ವರ್ಷದ ಮೊದಲನೇ ವೀಡಿಯೋನ ಶುರು ಮಾಡೋಣ. ಸೊ ಅದಕ್ಕೂ ಮುಂಚೆ ಯಾರು ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ನ್ಯೂ ಇಯರ್ನ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವಂತೂ ತುಂಬಾ ಸಿಂಪಲ್, ನನಗೇನಷ್ಟು ಕ್ರೇಜ್ ಇಲ್ಲ ನ್ಯೂ ಇಯರ್ ಅಂತಂದರೆ. ನಾರ್ಮಲಾಗಿ ವರ್ಷ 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 ಕ್ಯಾಲೆಂಡರ್ ಚೇಂಜ್ ಆಗುತ್ತೆ, ದಿನಗಳು ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಅದರಲ್ಲೇನು ಹೊಸದು ಅಂತ ನಮ್ಗನ್ಸಲ್ಲ. ಸೊ ಇನ್ನು ನಮಗೆಲ್ಲ ಯುಗಾದಿ ಹಬ್ಬ ನ್ಯೂ ಇಯರ್ ಅಂತ ಅಂತಾರೆ. ಸೊ ಆದ್ರೂ ಇರಲಿ, ನಮ್ಮ ಕಡೆ ನಮ್ಮದು ಒಂದು ಇರಲಿ ಅಂತೇಳಿ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಜೋರಾಗಿ ಏನು ಸೆಲೆಬ್ರೇಟ್ ಮಾಡ್ತಾಯಿಲ್ಲ, ಸಿಂಪಲಾಗೇ ಮನೆಯಲ್ಲೇ ಮಾಡ್ತಾಯಿದ್ದೀವಿ. ಎಲ್ಲೂ ಹೊರಗಡೆ ಅಂತೂ ಹೋಗೋಕ್ಕಾಗಲ್ಲ ಇವಾಗ. ಒಂದು ವ್ಲಾಗ್ ಹಾಕ್ಬೇಕಲ್ವಾ ನ್ಯೂ ಇಯರ್ದು, ನಮ್ಮದು ಒಂದು ಇರಲಿ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ಏನಂತಂದರೆ, ಮನೆಯಲ್ಲೇ ಸಿಂಪಲ್ಲಾಗಿ ಕೇಕ್ನ ಪ್ರಿಪೇರ್ ಮಾಡಿ ಮಾಡ್ತಾಯಿರೋದು. ಸೊ ನಾವೇ ಸೆಲ್ ನಾವೇ ತಯಾರು ಮಾಡಿ ನಾವೇ ತಿನ್ನೋದ್ರಲ್ಲಿರೋಂಥ ಖುಷಿ ಎಷ್ಟೇ ದುಡ್ಡು ಕೊಟ್ಟು ಹೊರಗಡೆಯಿಂದ ತಂದು ಕೇಕ್ ಕಟ್ ಮಾಡಿದ್ರೂ ಅದ್ರಲ್ಲಿ ಸಿಗಲ್ಲ. ಸೊ ನನ್ನ ಅದು ಒಂದು ನನಗೆ ತುಂಬ ಇಷ್ಟವಾದದ್ದು. ಇವಾಗ ಬನ್ನಿ ಕೇಕ್ನ ಪ್ರಿಪೇರ್ ಮಾಡೋಣ. ಅದಕ್ಕೆಲ್ಲ ಐಟಮ್ಸ್ ಎಲ್ಲ ತರಿಸ್ಕೊಂಡಿದ್ದೀನಿ. ಸೊ ಯಾವ ಥರ ಮಾಡೋದು ಏನು ಅಂತ ನಿಮ್ಗಳ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇದೇನಪ್ಪ ಕೇಕ್ ಬಗ್ಗೆ ಮಾತಾಡ್ಕೊಂಡಿದ್ದೇನೋ ಡ್ರಾಯಿಂಗ್ ಮಾಡ್ತಾಯಿದ್ದಾರೆ ಅಂತ ಅಂದ್ಕೊಳ್ಬೋದು. ಸೊ ನಾನು ನನ್ನ ಚಿಕ್ಕ ಮಗನಿಗೋಸ್ಕರ ಒಂದು ಮೆಮೊರಿ ಕ್ರಿಯೇಟ್ ಮಾಡಿದ್ದೀನಿ. ಸೊ ಹ್ಯಾಂಡ್ ಪ್ರಿಂಟ್ ತೊಗೊಂಡಿದ್ದೀನಿ ಟ್ವೆಂಟಿ ಟ್ವೆಂಟಿ ಫೈವ್ಗೆ. ಸೊ ತುಂಬಾ ಚೆನ್ನಾಗಿತ್ತು. ನಾನೇನು ಅಂದ್ಕೊಂಡಿದ್ದೆ ಹಾಗೇ ಬಂತು. ಸೊ ಅದಕ್ಕೋಸ್ಕರ ನಾನು ನನ್ನ ಮಗ ಇಬ್ಬರು ಸೇರಿಕೊಂಡು ಪೇಂಟ್ ಮಾಡ್ತಾಯಿದ್ವಿ. ಸೊ ನೋಡ್ತಾ ಇರ್ಬೋದು ಇವಾಗ ಕೇಕ್ ಮಾಡೋದಕ್ಕೆಲ್ಲ ರೆಡಿ ಆಗಿದೆ. ನಾನು ಪುಲ್ಲೋವರ್ ಹಾಕೋಬಿಟ್ಟಿದ್ದೀನಿ, ನನ್ನ ತಮ್ಮಂದು, ಬೇರೆ ಯಾರ್ದು ಅಲ್ಲ. ಅವನು ಈಗೀಗ ಟ್ರಿಪ್ ರಾಜ ಆಗ್ಬಿಟ್ಟವನೆ. ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋಕ್ಕೆ ಎಲ್ಲೋ ಹೋಗಿದ್ದಾರೆ ಅವ್ರ ಫ್ರೆಂಡ್ಸು ಅವರೆಲ್ಲ. ಸೊ ನಾನು ಪಾಪ ಅವ್ನು ಇಲ್ವಲ್ಲ, ಹೋಗ್ಲಿ ಅವನ ಪುಲ್ಲೋವರಾದರೂ ಹಾಕ್ಕೊಂಡು ಸೆಲೆಬ್ರೇಟ್ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ ಅಂತ ಅನ್ಕೋಬೇಡಿ. ಸುಮ್ಮನೆ ಹಾಕೋಬೇಕು ಅನ್ನಿಸ್ತು ಹಾಕ್ಕೊಂಡೆ. ಇಲ್ಲ ಅಂತ ಹಾಕೊಳ್ಳೋಂಗಿದ್ರೆ ನಮ್ಮ ಅಪ್ಪಂದು ಹಾಕೋಬೇಕು, ನಮ್ಮ ಮನೆಯವ್ರದ್ದು ಹಾಕೋಬೇಕು. ಅವ ನಾನು ಹೆಂಗಾಗ್ಬಿಡ್ತೀನಿ ಅವಾಗ. ಸೊ ಆ ಥರ ಏನಿಲ್ಲ, ಸುಮ್ಮನೆ ಹಾಕ್ಕೊಂಡೆ. ಇವಾಗ ಕೇಕ್ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಸೊ ಮೊದಲಿಗೆ ನೋಡಿದಾಗ ನಾನು ಒಂದು ಮೂರು ಪ್ಯಾಕು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೋಬೋದು. ಚಾಕ್ಲೇಟ್ ಕೇಕ್ ನಾನು ಮಾಡ್ತಿರೋದ್ರಿಂದ ಸೊ ಚಾಕ್ಲೇಟ್ ಫ್ಲೇವರಲ್ಲಿ ಬಿ ಬಿಸ್ಕೆಟ್ನ ತೊಗೊಂಡಿದ್ದೀನಿ. ಸೊ ನನ್ನ ಮಗ ಕೂಡ ಮಲಗಿದ್ದ, ಅವನು ಎದ್ದೇಳಷ್ಟಲ್ಲಿ ಮಾಡಿಬಿಡೋಣ ಅಂದ್ಕೊಂಡೆ, ಬಟ್ ಅವನು ಬಂದ್ಬಿಟ್ಟ. ಇವಾಗ ನಾನು ಅವನಿಬ್ಬರು ಸೇರ್ಕೊಂಡು ಮಾಡ್ತಾಯಿದ್ದೀವಿ. ಅಮ್ಮ ನನಗೆ, ಅಮ್ಮ ನನಗೆ, ಅಮ್ಮ ನನಗೆ ಅನ್ನೋದು ಬಿಟ್ಟರೆ ಇನ್ನೇನು ಬರಲ್ಲ ಅವ್ನ ಬಾಯಲ್ಲಿ. ಸೊ ಮಾಡೋವರೆಗೂ ಇದೇ ಕ್ವಾಟ್ಲೆ ಕೊಡ್ತಿರ್ತಾನೆ. ಸೊ ನಾನಿಲ್ಲಿ ಕ್ವಾಂಟಿಟಿ ಬಂದು ಮೂರು ಪ್ಯಾಕ್ ತೊಗೊಂಡಿದ್ದೆ, ಟೆನ್ ಟೆನ್ ರುಪೀಸ್ದು. ಅದರಲ್ಲಿ ಎರಡೂವರೆ ಪ್ಯಾಕ್ ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ ಅದೇ.
ನಿಮ್ಮ ಮನೇಲಿ ಜಾಸ್ತಿ ಮೆಂಬರ್ಸ್ ಇದ್ದೀರಾ ಅಂದರೆ ಒಂದು ಮೂರು ನಾಲ್ಕು ಎಷ್ಟಾದರೂ ತೊಗೋಬೋದು. ನಾನಿಲ್ಲಿ ಎಕ್ಸ್ಟ್ರಾ ಶುಗರ್ ಏನೂ ಆ್ಯಡ್ ಮಾಡಿಲ್ಲ. ಸೊ ಅದೇ ಶುಗರ್ ಇರುತ್ತೆ ಎಷ್ಟೊಂದು, ಸೊ ಅದಕ್ಕೆ ನಾನು ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಇದಕ್ಕೆ ಚೆನ್ನಾಗಿ ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಆ ಮಿಶ್ರಣಕ್ಕೆ ನಾನು ಹಾಲು ತ ಹಾಲು ಹಾಕ್ಕೊಂಡಿದ್ದೀನಿ, ಕಾಯಿಸಿರುವಂಥ ಹಾಲು ಹಾಕ್ಕೊಂಡಿದ್ದೀನಿ, ಹಸುವಿನ ಹಾಲು. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ನೀಟಾಗಿ ಮಿಕ್ಸ್ ಮಾಡಿದಾಗ ಅಲ್ಲಿ ಸಣ್ಣ ಸಣ್ಣ ಗಂಟುಗಳಿದ್ರು ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಯಾವುದೇ ಗಂಟುಗಳಿಲ್ದಂಗೆ ನಾವು ಅದನ್ನು ಚೆನ್ನಾಗಿ ಕೇಕ್ನ ಮಿಕ್ಸ್ನ ಮಾಡ್ಕೋಬೇಕು. ಸೊ ಇವಾಗ ಅದು ರೆಡಿಯಾಗಿದೆ. ಇದಕ್ಕೆ ನಾನು ಒಂದು ಚಿಕ್ಕ ಪ್ಯಾಕೆಟ್ ಅಂದರೆ ಟೆನ್ ರುಪೀಸ್ದು ಈನೋ ಪೌಡರ್ ಬರುತ್ತೆ. ಸೊ ಆ ಒಂದು ಪೌಡರ್ನ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬರಬೇಕು. ನೀಟಾಗಿ ಮಿಕ್ಸ್ ಆದಮೇಲೆ ಅದನ್ನು ಕೇಕ್ ಮೋಲ್ಡ್ಸ್, ನಿಮ್ಮ ಮನೇಲಿ ಕೇಕ್ ಮೋಲ್ಡ್ಸ್ ಇದ್ದರೆ ಕೇಕ್ ಮೋಲ್ಡ್ಸ್ಗೆ ಹಾಕೋಬೋದು. ಸೊ ನಾನದು ನಮ್ಮ ಮನೇಲಿ ಇಲ್ಲದೇ ಇರೋದ್ರಿಂದ ನಾನು ಇರೋ ಪಾತ್ರೆಗಳನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಒಂದು ಟಿಫಿನ್ ಬಾಕ್ಸ್ ತೊಗೊಂಡಿದ್ದೀನಿ, ಅದಕ್ಕೆ ಆಯಿಲ್ ಅಪ್ಲೈ ಮಾಡಿಕೊಂಡು ಅದ್ರ ಮೇಲೆ ಯಾವುದಾದ್ರೂ ಫ್ಲೋರ್ ಹಾಕೋಬೇಕು. ಅಂದರೆ ಗೋಧಿ ಹಿಟ್ಟು, ಮೈದಾ ಅಥವಾ ಕಾರ್ನ್ಫ್ಲೋರ್ ಯಾವುದೇ ಇದ್ರೂ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಫುಲ್ ಎಣ್ಣೆ ಎಲ್ಲೆಲ್ಲ ಅಪ್ಲೈ ಮಾಡಿರ್ತಾರೆ ಅದಕ್ಕೆ. ಸೊ ಹಂಗೆ ಆವಾಗ ಕೇಕು ಕುಕ್ ಆದಮೇಲೆ ಅದು ಈಸಿಯಾಗಿ ಬರ ಬರುತ್ತೆ, ಇಲ್ಲಾಂದರೆ ಪಾತ್ರೆಗೆಲ್ಲ ಅಂಟ್ಕೊಬಿಡುತ್ತೆ. ಸೊ ಹಾಗಾಗಿ ಇವಾಗ ಎಲ್ಲ ಮಿಕ್ಸ್ ಮಾಡಿಕೊಂಡು ರೆಡಿ ಆಯಿತು. ಅದಕ್ಕೆ ಕೇಕ್ ಏನು ಮಿಕ್ಸ್ ಮಾಡಿದ್ವಿ ಅದನ್ನು ಹಾಕ್ಕೊಂಡು ಇವಾಗ ಕುಕ್ ಮಾಡಬೇಕು. Thirty to thirty five minutes low ಫ್ಲೇಮಲ್ಲಿ ನೀವು ಕುಕ್ ಮಾಡಬೇಕಾಗುತ್ತೆ. ಸೊ ಆವಾಗ ಫೈನಲಾಗಿ ಈ ರೀತಿ ಆಗಿದೆ. ಇವಾಗ thirty to thirty five minutes ಆಯಿತು. ಚೆಕ್ ಮಾಡಿದಾಗ ಅದು ಟೂತ್ ಪಿಕ್ ಅಥವಾ ಏನಂತಲ್ಲ ಅದು ಚೆಕ್ ಮಾಡಿದಾಗ ಅದು ಅಂಟ್ಕೋಬಾರ್ದು, ನಾವೇನು ಸ್ಟಿಕ್ ಮಾಡಿದ್ರು ಅಂಟ್ಕೋಬಾರ್ದು. ಸೊ ಆವಾಗ ನೀಟಾಗಿ ಕುಕ್ ಆಗಿದೆ ಅಂತ. ಸೊ ಈಗ ಫೈನಲಾಗಿ ಈ ರೀತಿಯಾಗಿ ಬಂದಿದೆ ಕೇಕು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾವ ಯಾವ ಬೇಕ್ರಲ್ಲೂ ಈ ಥರ ಸಿಗೋಲ್ಲ ಕೇಕು, ಹಂಗೆ ಮಾಡ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸೊ ನನಗೆ ಯಾಕೋ ಡಲ್ ಡಲ್ ಅನ್ನಿಸ್ತು, ಅದಕ್ಕೆ ಬೇರೆ ಏನಾದರೂ ಎಕ್ಸ್ಟ್ರಾ ಡೆಕೋರೇಟ್ ಮಾಡೋಣ ಅಂತೇಳಿ ಮತ್ತೆ ಉಳಿದಿರೋಂಥ ಬಿಸ್ಕೆಟು ಮತ್ತು ಹಾಲು ಹಾಕಿ ಸೊ ಅದನ್ನು ಪೇಸ್ಟ್ ಮಾಡಿಕೊಂಡು ಅಲ್ಲಿಗೆ ಮೇಲ್ಗಡೆ ಅದನ್ನು ಸ್ಪ್ರೆಡ್ ಮಾಡ್ತಾ ಬಂದೆ. ಅದಕ್ಕೆ ಸ್ವಲ್ಪ ಗೋಡಂಬಿ ಬಾದಾಮಿಲಿ ಒಂದು ಸ್ವಲ್ಪ ಗಾರ್ನಿಷ್ ಮಾಡಿಕೊಂಡೆ. ಆವಾಗ ಲುಕ್ಕಾಗಿ ಚೆನ್ನಾಗಿ ಕಾಣಿಸ್ತು. ಸೊ ಇವಾಗ ಸೆಲೆಬ್ರೇಷನ್ ಟೈಮ್. ಸೊ ಕ್ಯಾಂಡಲ್ಸ್ ಎಲ್ಲ ತರಿಸ್ಬೇಕಿತ್ತು, ಯಾರೂ ತಂದ್ಕೊಡೋರೇ ಇಲ್ಲ. ಇರೋದ್ರಲ್ಲೇ ಹುಡುಕ್ತೆ, ಒಂದೆರಡು ಇದ್ವು, ಬಟ್ ಹುಡುಕ್ತೆ ಸಿಗಲಿಲ್ಲ. ಹೋಗಲಿ ಬಿಡು, ಹಂಗೆ ಕಟ್ ಮಾಡೋಣ, ಈಗ ಎಲ್ಲಿ ತರೋಕ್ಕಾಗತ್ತೆ ಅಂತೇಳಿ ಮಾಡ್ತಾಯಿದ್ವಿ. ಸೊ ಫೈನಲಿ ಈ ರೀತಿಯಾಗಿ ನಮ್ಮ ಒಂದು ನ್ಯೂ ಇಯರ್ ಸೆಲೆಬ್ರೇಷನ್ ನಡೀತಾ ಇದೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕಳೆದ ವರ್ಷದ ಕಹಿ ನೆನಪುಗಳನ್ನ ಮರೆತು ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಿ, ಮುಂದಿನ ಕನಸುಗಳು, ಎಷ್ಟೊಂದು ಕನಸುಗಳು, ಜವಾಬ್ದಾರಿಗಳು, ಆಸೆಗಳು ಏನೇನಿರುತ್ತೆ ಎಲ್ಲನೂ ಈ ಒಂದು ವರ್ಷ ಎಲ್ಲ ನನಸಾಗಲಿ ಅಂತ ಬೇಡ್ಕೊತ ಹೊಸ ವರ್ಷನ ಶುರು ಮಾಡೋಣ. ಸೊ ಏನೇ ನಡೆದಿರ್ಬೋದು ಕಳೆದ ವರ್ಷದಲ್ಲಿ ಅದನ್ನೆಲ್ಲ ಮರೆತು ಒಂದು ಪಾಸಿಟಿವ್ ವೈಬಿಂದ ಪಾಸಿಟಿವ್ ಆಗಿ ಈ ಒಂದು ವರ್ಷನ ಸ ಬರ್ಮಾಡ್ಕೊತ ಸೊ ಯಾರೆಲ್ಲ ವೀಡಿಯೋ ನೋಡ್ತಾಯಿದ್ದೀರಾ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಮತ್ತೊಮ್ಮೆ. ಸೊ ನಮ್ಮ ಹೊಸ ವರ್ಷ ಈ ಥರ ಒಂದು ಸೆಲೆಬ್ರೇಟ್ ಮಾಡಿದ್ವಿ. ಸೊ ಹಳೆಯ ಒಂದು ನೆನಪುಗಳನ್ನ ತಲೆಗೆ ಹಾಕ್ಕೊತ ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಏನು ಚಿಂತೆ ಏನೋ ಚಿಂತೆ ಮಾಡಿ ಚಿತೆ ಏನೋ ಗಾದೆ ಇದೆಯಲ್ಲ, ಸೊ ಆ ರೀತಿ ಆಗಿಬಿಡುತ್ತೆ. ಸೊ ನಮ್ಮಿಂದ ನಾವೊಬ್ಬರು ಯಾರೋ ಒಬ್ಬರು ಡಲ್ಲಾಗಿದ್ದೀವಿ ಅಂದರೆ ಇಡೀ ಮನೆ ಕೂಡ ಅದೇ ವಾತಾವರಣದಲ್ಲಿರುತ್ತೆ. ಸೊ ನಾವು ಖುಷಿಯಾಗಿದ್ದೀವಿ ಅಂದರೆ ನಮ್ಮನ್ನು ನೋಡಿ ಎಷ್ಟೊಂದು ಜನ ಖುಷಿ ಆಗ್ತಾರೆ. ಸೊ ಹಾಗಾಗಿ ಒಂದು ಒಂದು ಪಾಸಿಟಿವ್ ವೈಬ್ ಇರಲಿ, ಒಂದು ಖುಷಿ ಇರಲಿ ಮನೆಯಲ್ಲಿ ಅಂತೇಳಿ ಈ ಒಂದು ಪ್ಲ್ಯಾನ್ನ ಮಾಡಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ನಮ್ಮಮ್ಮನಿಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಈ ರೀತಿಯಾಗಿ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ನ್ಯೂ ಇಯರ್ನ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ರಿಗೂ ಹೊಸ ತರಲಿ. ಏನು ಹೇಳ್ಬೇಕಂತ ಗೊತ್ತಾಗಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಷ್ಟೆ.